ಹಾಯ್ ಗೆಳೆಯರೇ, ಈ ವಿಡಿಯೋದಾಗ ಟ್ಯಾಕ್ಟ್ರು ಟೇಲರು ಮೂರು ಸಟ್ಟ ಮಾರಾಟಕ್ಕಿವೆ. ನಿಮ್ಗೆ ಅವು ಟ್ಯಾಕ್ಟ್ರ್ ಟೇಲರ್ದ ಮಾಡಲ, ರೇಟ, ಲೊಕೇಶನ, ಯಾವ ಪಾಸಿಂಗ್ ಅದಾವ, ಟ್ಯಾಕ್ಟ್ರ ಗುಡ್ ಕಂಡೀಷನ್ದಾವಿಲ್ಲೋ, ಟೇಲರ್ ಗುಡ್ ಕಂಡೀಷನ್ದಾವಿಲ್ಲೋ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದೀರಿ, ಪೂರ್ತಿ ವಿಡಿಯೋ ನೋಡಿರಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಹಂಗೆ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಫೇಸ್ಬುಕ್ ಪೇಜ್ದಾಗ ಯಾರು ನಮ್ಮ ವಿಡಿಯೋ ನೀವು ಹೊಸಬರು ನೋಡ್ತಾ ಇದ್ದೀರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ, ಅಲ್ಲಿಯೂ ಫಾಲೋ ಮಾಡ್ಕೊಬೋದು ನಮ್ಮ ಪೇಜ. ಹಾಗಾದರೆ ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು Swaraj 735 FE second hand tractor ಮತ್ತು ಎರಡು ಗಾಲಿ ಟೇಲರು ಎರಡೂ ಮಾರಾಟಕ್ಕಿವೆ. ಮಾಡಲ್ಲ 2017 ಅದಾವ ಎರಡು ಥರದ್ದು. ಆಮೇಲೆ TS Telangana passing ಅದಾವ, ಲೊಕೇಶನ್ ಕೂಡ ತೆಲಂಗಾಣ. ಕರ್ನಾಟಕ ಮತ್ತು ಮಹಾರಾಷ್ಟ್ರ ಒಳಗೆ ಈ ಟ್ಯಾಕ್ಟ್ರ್ ಯಾರೇ ತೊಗೊಳೋರಿದ್ರೆ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. 1 ರೂಪಾಯಿ ಕೂಡ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ನಿಮಗೆ ಹಳೆವ ಟ್ಯಾಕ್ಟ್ರ ಟೇಲರ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದು ಸ್ವರಾಜ್ ಟ್ಯಾಕ್ಟ್ರದ ಮತ್ತು ಟೇಲರ್ದ ರೇಟ 4 ಲಕ್ಷ ರೂಪಾಯಿ ಹೇಳ್ಯಾರ. 2017 ಮಾಡಲ್ ಐತಿ. ಗೆಳೆಯರು, ಮತ್ತೊಂದು ಕೂಡ ಟ್ಯಾಕ್ಟ್ರು ಟೇಲರು ಮಾರಾಟಕ್ಕಿದೆ. ಟ್ಯಾಕ್ಟ್ರ ಸ್ವರಾಜ್ ಐತಿ, ಟ್ರಾಲಿನ ಎರಡು ಗಾಲಿ ಐತಿ. ಇದು ಕೂಡ TS passing ಐತಿ. ಇದ್ರದ್ದು ಮಾಡಲ್ 2018 ಐತಿ. ಪೇಪರ್ಸ್ ಕ್ಲಿಯರ್ ಇದಾವ, TS passing ಐತಿ. ಲೊಕೇಶನ್ ಕೂಡ ತೆಲಂಗಾಣ. ಮಹಾರಾಷ್ಟ್ರ ಮತ್ತು ಕರ್ನಾಟಕ ಒಳಗೆ ಯಾರೇ ಟ್ಯಾಕ್ಟ್ರ್ ಟೇಲರ್ ಸ್ವರಾಜ್ ತೊಗೊಳೋರಿದ್ರೆ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. 1 ರೂಪಾಯಿ ಕೂಡ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಇದ್ರದ್ದು ಫೈನಲ್ ರೇಟ 4,90,000 ಹೇಳ್ಯಾರ. ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಮತ್ತು ನಿಮಗೆ ಹಳೆ ಟ್ಯಾಕ್ಟ್ರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಗೆಳೆಯರು, ಇದು ಕೂಡ ಟ್ಯಾಕ್ಟ್ರು ಟೇಲರು ಮಾರಾಟಕ್ಕಿದೆ. ಟ್ಯಾಕ್ಟ್ರ್ ಯಾವುದೈತಪ್ಪ ಅಂದರೆ HMT 3522. Trolley ಕೂಡ ಚಲೋ ಐತಿ. ಆಮೇಲೆ ಟ್ಯಾಕ್ಟ್ರದ ಮಾಡಲ 2006 ಐತಿ. ಟ್ರಾಲಿ ಕೂಡ ಪೇಪರ್ಸ್ ಓಕೆ ಅದಾವ. ನಿಮ್ಗೆ HMT ಒಳಗೆ ಟ್ಯಾಕ್ಟ್ರ್ ಮತ್ತು ಟೇಲರ್ ಯಾರು ತೊಗೊಳೋದ್ರೆ ಇದನ್ನು ತೊಗೋಬೋದು. ಗುಡ್ ಕಂಡೀಷನ್ದವ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ನಿಮಗೆ ಡೌಟ್ ಇತ್ತಂದ್ರೆ ಮೇಸ್ತ್ರಿನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಆಮೇಲೆ ನಿಮಗೆ ಭೀ ಫುಲ್ ಸಟ ಅಥವಾ ಟ್ಯಾಕ್ಟ್ರು ಟೇಲರು, ಜಾಳ್ಗಿ ಟೇಲರ, ರೋಟಾರ, ರೆಂಟಿ, ಡಬಲ್ ಫಲ್ಟಿ ನೇಗ್ಲ, ಸಿಂಗಲ್ ಫಲ್ಟಿ ನೇಗ್ಲ ಇಂಥವು ಹಳೆವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದು HMT 3522 tractor with tailor rate 2,75,000 ಹೇಳ್ಯಾರ. ರೇಟ್ನ್ಯಾಗ ಒಂಚೂರು ಹೆಚ್ಚು ಕಡಿಮೆ ಆಕ್ಕವ, ಫಿಕ್ಸ್ ರೇಟ್ ಅಲ್ಲ. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಮತ್ತೆ ಸಿಗೋಣ.